15 ದಿವಸ ಬೇಡ, 20 ದಿವಸದಿಂದ ಒಂದು ಸುದ್ದಿ, 32,000 ಕೋಟಿ ರೂಪಾಯಿ ಕಾಂಟ್ರಾಕ್ಟರ್ಗಳ ಬಾಕಿ ಉಳ್ಕೊಂಡಿದೆ, ಬಾಯಿ ಬಡ್ಕತ್ತಿದ್ದಾರೆ ಅವರು ಅಂತ. ಈಗ ಹೊಸ ಸಂಖ್ಯೆ ಬರ್ತಾ ಇದೆ, 32,000 ಕೋಟಿ ಅಲ್ಲ, 64,000 ಕೋಟಿ, ಸೀದಾ ಡಬಲ್ಲೇ. 34 ಅಲ್ಲ, 64,000 ಕೋಟಿ ರೂಪಾಯಿ ಕಳೆದ 3 ವರ್ಷಗಳಲ್ಲಿ ನಡೆದಿರುವ ಕಾಮಗಾರಿಗಳ ಬಿಲ್ ಪಾವತಿ ಬಾಕಿ ಇದೆ, ರಾಜ್ಯ ಸರ್ಕಾರದಿಂದ ಆಗಬೇಕಾಗಿತ್ತು. ರಾಜ್ಯವಾರು ಸಂಖ್ಯೆಗಳು ಬಂದಿದ್ದಾವೆ. ಬೆಳಗಾವಿ 3,200 ಕೋಟಿ, ಮೈಸೂರು 2,200 ಕೋಟಿ, 31 ಜಿಲ್ಲೆಗಳದ್ದು ಸೇರಿಸಿದ್ರೆ 63,940 ಕೋಟಿ. ಉತ್ತರ ಕರ್ನಾಟಕ ಗುತ್ತಿಗೆದಾರರ ಸಂಘದವರು ಈ ಸಂಖ್ಯೆಗಳನ್ನು ಬಿಡುಗಡೆ ಮಾಡಿ ಪ್ರತಿಭಟನೆಯನ್ನು ಮಾಡಿದ್ರು, ದಯಾಮರಣ ಕೊಟ್ಟು ಬಿಡಿ ನಮಗೆ ಅಂತ. ಯಾಕಂದರೆ ಸಾಲ ಮಾಡಿ ಮಾಡಿರ್ತಾರೆ ರೀ ಪಾಪ. ಈ ಕಾಮಗಾರಿಗಳಲ್ಲಿ ಎಷ್ಟು ನಿಜವಾಗ್ಲೂ ಕಾಮಗಾರಿಗಳಿಗೆ ಹೋಗಿರುತ್ತೆ ನಮಗೂ ಗೊತ್ತು, ನಿಮಗೂ ಗೊತ್ತು. 1 ಕೋಟಿ ರೂಪಾಯಿಯ ಕಾಮಗಾರಿ ಆಗಿದೆ ಅಂದರೆ ನಿಜವಾಗ್ಲೂ ಎಷ್ಟರ ಕಾಮಗಾರಿ ಆಗಿರುತ್ತೆ ಅನ್ನೋದು ಗೊತ್ತಿರುವಂಥದ್ದೇ. ಆದರೆ ಸಿದ್ದರಾಮಯ್ಯನವರೇ, ಕಾಂಗ್ರೆಸ್ ಅಷ್ಟು ದೊಡ್ಡ ಸಂಖ್ಯೆಯ ಬಹುಮತ ಬರೋದಕ್ಕೆ ಈ ಗುತ್ತಿಗೆದಾರರ ಕೊಡುಗೆ ಇದೆ. ನಿಮ್ಮ ಕೈಗೊಂದು ರೆಡಿಮೇಡ್ ಅಸ್ತ್ರ ಕೊಟ್ಬಿಟ್ರು 40% ಸರ್ಕಾರ ಅಂತ ಬೊಮ್ಮಾಯಿಯವರ ಸರ್ಕಾರದ ವಿರುದ್ಧ. ಆ ಅಸ್ತ್ರ ಹಿಡ್ಕೊಂಡು ಪ್ರಚಾರ ಅದ್ಭುತವಾಗಿ ಮಾಡಿದ್ರಿ ಪ್ರಚಾರ, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಕೊಟ್ಟ ಕುದುರೆಯ ನೇರಲಾರದವ ವೀರನೂ ಅಲ್ಲ ಶೂರನೂ ಅಲ್ಲ ಅಂತಾರಲ್ಲ, ನಿಜ ಅದು. ಅಂಥ ಅಸ್ತ್ರವನ್ನು ಗುತ್ತಿಗೆದಾರರು ನಿಮ್ಮ ಕೈ ಕೊಟ್ಟಾಗ ಅದನ್ನು ಅದ್ಭುತವಾಗಿ ಬಳಸಿಕೊಂಡು ಸರ್ಕಾರ ಬಂದಿದೆ. ಈಗ ಗುತ್ತಿಗೆದಾರರು ನಿಮ್ಮ ವಿರುದ್ಧವೂ ಪ್ರತಿಭಟನೆ ಮಾಡೋ ಹಂಗಾಗ್ಬಿಟ್ರೆ ಹೆಂಗೆ? ದಯಾಮರಣ ಕೇಳ್ತಾ ಇದ್ದಾರೆ ಅವರು. ಬೆಂಗಳೂರು ನಗರ 12,040 ಕೋಟಿ ಬಾಕಿ ಇದೆಯಂತೆ, ಬೆಂಗಳೂರು ಗ್ರಾಮೀಣ 2,420 ಕೋಟಿ, ಬೆಳಗಾವಿ 3,250 ಕೋಟಿ, ಮೈಸೂರು 2,150 ಕೋಟಿ, ಶಿವಮೊಗ್ಗ 2,250 ಕೋಟಿ, ಕಲಬುರಗಿ 1,520 ಕೋಟಿ, 1,370 ಕೋಟಿ, ಗದಗ 1,350 ಕೋಟಿ, ಚಾಮರಾಜನಗರ ಹಿಂಗೆ ಕೊಟ್ಟಿದ್ದಾರೆ. 27 ಗುತ್ತಿಗೆದಾರರು ಸೇರಿಕೊಂಡು ರಾಜ್ಯಪಾಲರಿಗೆ ಪತ್ರ ಬರೆದಿದ್ದಾರೆ, ಒಂದು ನಮ್ಮ ಬಾಕಿ ಹಣ ಕೊಡಿ, ಇಲ್ಲ ದಯಾಮರಣಕ್ಕೆ ಅವಕಾಶ ಕೊಡಿ ಅಂತ. ಕೆಲಸ ಮುಗಿದಿದೆ, ಎಲ್ಲ ಆಗಿದೆ, ಬಿಲ್ ನಮ್ಮದು ಪಾವತಿ ಆಗ್ತಾ ಇಲ್ಲ. ಸುಭಾಷ್ ಪಾಟೀಲ್ ಮಾತಾಡಿದ್ದಾರೆ, ಉತ್ತರ ಕರ್ನಾಟಕ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು. ಕೇಳಿಸ್ಕೊಳ್ಳಿ.
ಈಗ ನಮ್ಗೆ ಸುಮಾರು 4 ವರ್ಷದಿಂದ ಬಾಕಿ ಇದಾವೆ ಸರ. ಅಂದ್ರೆ ಹೆಚ್ಚಿಗೆ ಬಾಕಿ ಉಳಿದದ್ದು ಅಂದ್ರೆ ಈ 3ರಿಂದ 4 ವರ್ಷ ಆಯಿತು. ಈಗ ಸದ್ಯ ನಮ್ಮದು ಧಾರವಾಡ ಜಿಲ್ಲೆದು 1,260 ಕೋಟಿ ಇದೆ. ಆಮೇಲೆ ಉತ್ತರ ಕರ್ನಾಟಕದ ಸುಮಾರು 25,000 ಕೋಟಿ ಇದೆ. ಹಾಗೆ ರಾಜ್ಯದ ಸುಮಾರು 63,960 ಕೋಟಿ ಇದೆ. ಈಗ ಇತ್ತಿತ್ತಲಾಗಂತೂ ಪೆಂಡಿಂಗ್ ಹೆಚ್ಚಿಗೆ ಆಕೊಂತ ಹೊಂಟಿದೆ. ಯಾಕೆಂದರೆ LOC ದುಡ್ಡು ಬರೋದು ಕಡಿಮೆ ಆಗಾಕತ್ತಿದೆ. 3 ತಿಂಗಳಿಗೊಮ್ಮೆ ಕೆಲವು ಇಲಾಖೆ ಅಂದರೆ ಲೋಕೋಪಯೋಗಿ ಇಲಾಖೆ 3 ತಿಂಗಳಿಗೊಮ್ಮೆ ಬರ್ತಾಯಿದೆ. ಮೇಜರ್ ಇರಿಗೇಷನ್ 8-10 ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಬರ್ತಾ ಇದೆ. ಸಣ್ಣ ನೀರಾವರಿ ಇಲಾಖೆ ಅದು 6 ತಿಂಗಳ 8 ತಿಂಗಳಿಗೊಮ್ಮೆ ಬರ್ತಾಯಿದೆ. ಅವು ಬರ್ತಾ ಇರ್ತಾ ಈಗ 10% ಬರ್ತದಂದ್ರೆ ಅಷ್ಟು ಪೆಂಡಿಂಗ್ ಬಿಲ್ ಮತ್ತು ಕ್ರಿಯೇಟ್ ಆಗಿಬಿಟ್ಟಿರ್ತಾವೆ, ಅಂದ್ರೆ ಜನ್ರೇಟ್.
ಈ ಗುತ್ತಿಗೆದಾರರು ಹೆಂಗಿದೆ, ಅದು ಯಾವುದೋ ಒಂದು ಕಿಯೋನಿಕ್ಸ್ ಅಂತಿದೆ, ಆ ಗುತ್ತಿಗೆದಾರರು ಇನ್ನೊಂದು ಗೋಳದು. ಅವರೆಲ್ಲ ಕುಂಭಮೇಳಕ್ಕೆಲ್ಲ ಹೋಗ್ಬಿಟ್ಟಿದ್ದಾರೆ ಹರಕೆ ಹೊತ್ಕೊಂಡು, ಹೆಂಗಾರು ಮಾಡಿ ನಮ್ಮ ಬಿಲ್ ರಿಲೀಸ್ ಆಗಲಿ, ದುಡ್ಡು ಬರಲಿ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.